ಇಳಿದು ಬಾ ತಾಯಿ ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥದ ಸಂಕ್ಷಿಪ್ತ ಪರಿಚಯ ಆ ಲೇಖನಗಳ. ಇವತ್ತ 11ನೆಯ ಪ್ರಕರಣ. ಕನ್ನಡದ ಓರ್ವ ಶ್ರೇಷ್ಠ ಸಾಹಿತಿ ಶ್ರೀ ಗುರುಲಿಂಗ ಕಾಪ್ಸೆ ಅವರ ಲೇಖನ. ಶಿರೋನಾಮೆ ಬೇಂದ್ರೆಯವರ ಮತ್ತು ಮಧುರ ಚನ್ನರ ಸಖ್ಯಯೋಗ. ಆಹಾ, ಸಖ್ಯಯೋಗ. ಅಬ್ಬ! ಮಧುರ ಚನ್ನರು ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣಗಳೇಸು ಕಣ್ಣ ಬಣ್ಣಗಳೇಸು ಎಣಿಸಲಾರೆ. ಅಬ್ಬ, ಏನು ಹೇಳ್ತಾರ? ಮಧುರ ಚನ್ನರು ಬೇಂದ್ರೆಯವರೊಡನೆ ಬೆರೆತು ಬಾಳಿದುದು ನಮ್ಮ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಉಲ್ಲೇಖನೀಯ ಅಂಶವಾಗಿದೆ. ಅವರಿಬ್ಬರ ಕೃತಿಗಳಲ್ಲಿ ಅವರ ಒಡನಾಟದ ವಿಷಯ ಅಲ್ಲಲ್ಲಿ ಪ್ರಕಟವಾಗಿದೆ. ಕೆಲವು ಕವಿತೆಗಳಿಗೆ ಅದುವೇ ವಸ್ತುವಾಗಿದೆ. ಅವುಗಳನ್ನು ಓದಿದಾಗ ಅವರೀರ್ವರ ಗಾಢವಾದ ಸ್ನೇಹ ಸಂಬಂಧ, ಆಧ್ಯಾತ್ಮಿಕ ಸಾಧನೆಗಳ ಪರಿಚಯ ನಮಗಾಗುವುದು. ಮಧುರ ಚನ್ನ ಎಂಬ ನಾಮದಿಂದ ಕೀರ್ತಿಶೇಷರಾದ ಕವಿ ಹಲಸಂಗಿ ಚನ್ನಮಲ್ಲಪ್ಪ ಗಲಗಲಿ ಅವರ ಕೃತಿಗಳೊಡನೆ ಬಂದಷ್ಟು ಸಂಬಂಧ ಮತ್ತಾರ ಕೃತಿಗಳೊಡನೆಯೂ ಬರಲಿಲ್ಲ. ಅವರ ಕಾವ್ಯ, ಆತ್ಮಚರಿತ್ರೆ, ಸಂಶೋಧನಾ, ತತ್ವವಿಜ್ಞಾಸೆ ಈ ಎಲ್ಲರೊಡನೆ ನನ್ನ ಮಾತು ಹೆಣೆದುಕೊಂಡವು. ಚನ್ನಮಲ್ಲಪ್ಪನವರು ನನ್ನನ್ನು ತಮ್ಮ ಅಂತರಂಗದ ಅಣ್ಣಯ್ಯ ನನ್ನಾಗಿ ಮಾಡಿಕೊಂಡರು, ಅಣ್ಣಯ್ಯ ಅಂತ ಮಾಡಿಕೊಂಡರು ಅಂತ ಬರ್ತಾರೆ. ಅದ್ಭುತವಾಗಿ ಒಂದು ಲೇಖನ ಬರಿತಾ ಇದ್ದಾರೆ. ಅವ್ರ ಬಗ್ಗೆ ಬರೀತಾರೆ, ಮಧುರ ಗೀತವ ಹಾಡಿ ನನ್ನ ನಲ್ಲನ ಒಲಿಸಿ ಹಲಸಂಗಿ ನಾಡಿನಲ್ಲಿ ನೆಲೆಸಿ ನಿಂತ ನನ್ನ ಚನ್ನನಿಗೆಣೆಯ ಗೆಣೆಯರಾರಿಹರು ಅವನೇ ಅವನಿಗೂ ಹೆಚ್ಚು ಅವನಿಗಿಂತ ಅಂಥೇಳಿ ಬೇಂದ್ರೆ ಅವರು ಹಾಡಿಬಿಟ್ಟಾರೆ ತಮ್ಮ ಗೆಳೆಯನ ಸಲುವಾಗಿ. ಅದ್ಭುತವಾಗಿ ಹಾಡ್ಯಾರ. ಮಧುರ ಚನ್ನ ಮತ್ತು ಬೇಂದ್ರೆಯವರ ಈ ಅಪರೂಪ ಸ್ನೇಹ ಸಂಬಂಧ ಕೂಡಿ ಬಂದಿದ್ದು ಒಂದು ಯೋಗಾಯೋಗವೆಂದೇ ಹೇಳಬೇಕು. ಸುಮಾರು 18 ವರ್ಷದ ಪ್ರಾಯದವರಿದ್ದಾಗ ಮಧುರ ಚನ್ನರು ಬೇಂದ್ರೆಯವರ ಗುರುತ್ವಾಕರ್ಷಣ ಕಕ್ಷೆಯೊಳಗೆ ಬಂದರು. ಆಗ ಬೇಂದ್ರೆಯವರಿಗೆ 25ರ ಪ್ರಾಯ.
ಅವರು ಕಾವ್ಯ ಲೋಕದಲ್ಲಿ ನವಚೈತನ್ಯವನ್ನುಂಟು ಮಾಡಿ ಗೆಳೆಯರಿಂದ ನವಕರ್ನಾಟಕದ ನವಕವಿ ಎನ್ನಿಸಿಕೊಂಡು ಮಾನಸ ಕಾಯಕ ನಿರತರಾಗಿ ವಾಗ್ಯಜ್ಞದಲ್ಲಿ ತೊಡಗಿದ್ದರು ಬೇಂದ್ರೆಯವರು. ಮಧುರ ಚೆನ್ನರು ಜ್ಞಾನ ಜಿಜ್ಞಾಸುಗಳಾಗಿ ಆತ್ಮ ಸಂಶೋಧನೆಯನ್ನು ಪ್ರಾರಂಭಿಸಿದ್ದರು. ದೇವನ ಅಸ್ತಿತ್ವವನ್ನು ಕಂಡರಿಸಲು ಕನವರಿಸುತ್ತಿದ್ದರು. ತಮ್ಮ ಗೆಳೆತನದ ಬಗ್ಗೆ ಬೇಂದ್ರೆಯವರು ಬರೆದದ್ದನ್ನು ಇಲ್ಲಿ ಸ್ಮರಿಸ್ತಾರೆ. ಬೇಂದ್ರೆಯವರು ಸ್ವತಃ ಗೆಳಸ್ತಾರೆ ಮಧುರ ಚೆನ್ನರ ಗೆಳೆತನದ ಬಗ್ಗೆ. ಇಂದಿನೀ ಗೆಳೆತನವು ಹಿಂದಿನಿಂದಲೇ ಬಂತು, ಮುಂದೆ ಜನ್ಮಾಂತರದಿ ಸಾಗಿ ಸಾಗಿ ಹೊಂದಿರುವ ಪಕಳೆಗಳ ಹಿಂದೆ ಕೇಸರದಿಂದ ಅನೇಕ ಬೀಜದ ಏಕ ಫಲವೂ ಆಗಿ ಅಂತ. ಅದ್ಭುತ ಅದ್ಭುತ. ಅವರಿಬ್ಬರ ಹೃದಯಸ್ಥ ಭಾನು ಶ್ರೀ ಅರವಿಂದ ಯೋಗಿಗಳು, ಮಾತೃಶಕ್ತಿ ಶ್ರೀ ಮಾತೆಯವರು. ಆಶ್ಚರ್ಯದ ಸಂಗತಿಯೆಂದರೆ ಅವರಿಬ್ಬರಿಗೆ ಜನ್ಮವಿತ್ತ ತಾಯಂದಿರ ಹೆಸರು ಒಂದೇ ಆಗಿದೆ. ಬೇಂದ್ರೆಯವರ ತಾಯಿ ಅಂಬೂತಾಯಿ, ಮಧುರಚನ್ನರ ತಾಯಿ ಅಂಬವ್ವ. ಅದ್ಭುತ ಅದ್ಭುತ. ಬೇಂದ್ರೆಯವರು ಆ 20 ಸಂವತ್ಸರಗಳನ್ನು ಮುಗಿಸಿದಂಥ ಮಧುರ ಚೆನ್ನರ ಕುರಿತು ಹರಕೆ ಅಂತ ಅದ್ಭುತವಾದ ಒಂದು ಕವನ ಬರೆದಾರೆ. ಆಶೀರ್ವಾದ, ಹರಕೆ ಅಂದರೆ ಆಶೀರ್ವಾದ. ನನಗೆ ಬಹಳ ಭಾಳ ಸೇರಿದಂಥ ಪದ್ಯ, ಇಡೀ ಕರ್ನಾಟಕವನ್ನೇ ಆವರಿಸಿಕೊಂಡು ಬಿಡ್ತದ ಹರಕೆ ಪದ್ಯ. <laughs> ಎರೆಯುವೆನು ಬಾ ನಿನ್ನ ನಮ್ಮ ಪಟ್ಟದ ಮರಿಯೇ, ಸಕಲ ತೀರ್ಥದ ಕ್ಷೀರ ನೀರ ತಂದು ಬೆರಗಾಗಿ ಬೆರೆತು ಆ ಶಿವನಲ್ಲಿ ದೇವನಲ್ಲಿ ಪಡೆದಪ್ಪನಾಗು ಎಂದು. ಎಲ್ಲೆಲ್ಲಿ ಹೋಗ್ತಾರೆ, ಎಲ್ಲೆಲ್ಲಿದೆ ತುಂಗಾ ನದಿ, ಘಟಪ್ರಭಾ, ಗೋದಾವರಿ, ಶ್ರೀರಂಗಪಾದ ಮುಟ್ಟುವಂಥದ್ದು ಎಂತೆಂಥ ಅದ್ಭುತವಾದಂಥ ಹೋಗ್ತಾರೆ. ಕೂಡಲ ಸಂಗಮಕ್ಕೆ ಹೋಗ್ತಾರೆ, ಉಡುಪಿ ಕೃಷ್ಣನ ಹತ್ರ ಹೋಗ್ತಾರೆ. ಇಂಥ ಕನ್ನಡದ ಕವಿ ತಿಲಕರ ಕಾವ್ಯ ಗಂಗಾ ಪ್ರವಾಹದಲ್ಲಿ ಮಿಂದೇಳಲು, ಶಿವಶರಣನಾಗಲು, ಪುರುಷೋತ್ತಮನ ದಾಸನಾಗಲು, ಸರ್ವ ಸನ್ಯಾಸಿಯಾಗಲು ಅವರನ್ನು ಆಶೀರ್ವಾದ ಮಾಡ್ತಾರೆ ಬೇಂದ್ರೆ ಅವರು. ಅದ್ಭುತವಾದಂಥ ಕವನ, ಅದ್ಭುತವಾದಂಥ ಕವನ. ಮಧುರ ಚೆನ್ನರು ಬಹುಶಃ ಬಹಳ ವರ್ಷ ಬದುಕಿಲ್ಲ. ತಮ್ಮ 50ರ ದಶಕದ ವಯಸ್ಸಿನಲ್ಲಿ ಅವರು ಮರಣ ಹೊಂದ್ತಾರೆ. ಆವಾಗ ಅದಕ್ಕಿಂತ ಮುಂಚೆ ಸರಿಯಾಗಿ ಅರ್ಧ ಶತಮಾನ ಬಾಳಿದ ಮಧುರಚನ್ನರಿಗೆ ಸುಮಾರು 3 ದಶಕಗಳಿಂದಲೂ ಹೆಚ್ಚು ಕಾಲ ಬೇಂದ್ರೆಯವರ ಒಡನಾಟ ಬಂದಿದೆ. ಗೆಳೆಯರಾಗಿ ಕೂಡಿದ ಅವರು ಅಣ್ಣ ತಮ್ಮಂದಿರಾಗಿ ನಡೆದುಕೊಂಡಿದ್ದಾರೆ. ಪರಸ್ಪರರು ಬೇರೆ ಬೇರೆ ಊರುಗಳಲ್ಲಿರುತ್ತಿದ್ದರೂ ಮೇಲಿಂದ ಮೇಲೆ ಬೆರೆಯುತ್ತಾ ಬಂದಿದ್ದಾರೆ. ಅದ್ಭುತ! ಅದು ಅವರ ಬಾಂಧವ್ಯದ ಸಹಜ ಜೀವನ ಕ್ರಮವೂ ಆಗಿದೆ. ಅಣ್ಣ ಬೇಂದ್ರೆಯವರ ಭೆಟ್ಟಿಗೆ ನನ್ನ ಪ್ರತಿವರ್ಷದ ಪದ್ಧತಿಯಂತೆ ಹೋಗಿದ್ದೆ. ಸುಮಾರು ಪ್ರತಿವರ್ಷವೂ ಅವರ ಸಹವಾಸದಲ್ಲಿರುವುದು ಆಗಿನ ನನ್ನ ಕ್ರಮ ಎಂದು ಮಧುರಚನ್ನರು ಹೇಳಿಕೊಂಡಿದ್ದರೆ, ಬೇಂದ್ರೆ ಏನು ಹೇಳ್ತಾರೆ? ನಾನು ಪೂನಾದಲ್ಲಿದ್ದರೆ ಅಲ್ಲಿ ಬಂದ, ಸೊಲ್ಲಾಪುರಕ್ಕೆ ಬಂದ, ಧಾರವಾಡಕ್ಕಂತೂ ಬಂದೇ ಬಂದ ಎಂದು ಬೇಂದ್ರೆಯವರು ಸ್ಮರಿಸಿಕೊಂಡಿದ್ದಾರೆ. ಅದ್ಭುತವಾದ ಆ ಅನುಭಾವ ಕವಿಯನ್ನು ಅವರು ತೀರ್ಕೊಂಡ ನಂತರ ಅದ್ಭುತವಾದ ಕವನವನ್ನು ಬೇಂದ್ರೆಯವರು ಬರೀತಾರೆ. ಮಾತಾಡೋ ಮಾತಾಡೋ ಲಿಂಗವೇ, ನೀ ಮಾತಾಡಲೊಲ್ಲೇಕೋ ಲಿಂಗವೇ, ಮಾತಿನ ಕಾಯಾದ ಮೌನದ ಬಸುರಲಿ ಹೂತೆಯ ಹೇ ಚನ್ನಲಿಂಗವೇ. ಆಹಾ. ಮಧುರ ಚೆನ್ನರು ದೈಹಿಕವಾಗಿ ಇಂದಿಲ್ಲವಾದರೂ ಅವರ ಆತ್ಮ ತೇಜಸ್ಸು ಅವರ ಸಾಹಿತ್ಯ ಕೃತಿಗಳ ಮೂಲಕ ಅಮರವಾಗಿ ಇದೆ. ಬೇಂದ್ರೆಯವರ ಮಟ್ಟಿಗಂತೂ ಅವರು ಮೊದಲಿದ್ದಂತೆಯೇ ಇದ್ದಾರೆ. ನನ್ನ ಮಟ್ಟಿಗೆ ಆ ಜೀವ ಇದೆ ನನ್ನ ಜೀವನದಲ್ಲಿ. ಬೇಂದ್ರೆಯವರು ಬರೀತಾರೆ ಇದನ್ನು, ನನ್ನ ಮಟ್ಟಿಗೆ ಆ ಜೀವ ಇದೆ ಆ ನನ್ನ ಜೀವನದಲ್ಲಿ ಎಡಬಲಕ್ಕೂ ಹಿಂದೆ ಮುಂದೆಯೂ ಮೇಲು ಕೆಳಗೂ ಕೊಂಡು ಅಣ್ಣ ಅಣ್ಣ ಎಂದು ಸಂಬೋಧಿಸಿ ಅಂದು ಎಚ್ಚರಿಸಿದಂತೆ ಇಂದೂ ಎಚ್ಚರಿಸುತ್ತಲಿದೆ ಎಂದು ಬೇಂದ್ರೆಯವರ ಕರುಳಿನ ನುಡಿಯಲ್ಲಿ ಅವರ ಬಾಂಧವ್ಯದ ಅಮರ ಬೆಸುಗೆಯನ್ನು ಕಾಣಬಹುದು. ಅದ್ಭುತ, ಅದ್ಭುತ, ಅದ್ಭುತ. ಎಂಥ ಗುರುಲಿಂಗ ಕಾಪ್ಸೆ ಅವರ ಈ ಲೇಖನ ನಿಜವಾಗಲೂ ಒಬ್ಬ ಸಖ್ಯಯೋಗದ ಒಂದು ಅದ್ಭುತವಾದಂಥ ಕಣ್ಣನ್ನು ತೆರೆಸ್ತದ ನಮಗೆ ಅಂತ ಹೇಳಲಿಕ್ಕೆ ಅಡ್ಡಿ ಇಲ್ಲ. ಇನ್ನು ಮುಂದಿನ ಪ್ರಕರಣ 12ನೇ ಪ್ರಕರಣ. ಬೇಂದ್ರೆಯವರ ಕವಿತೆಯಲ್ಲಿ ಜಾನಪದ ಮೋಡಿ. ಗುಂಡ್ಮಿ ಚಂದ್ರಶೇಖರ್ ಐತಾಳ್. ಗುಂಡ್ಮಿ ಚಂದ್ರಶೇಖರ್ ಐತಾಳ್ ಅವರು, ಗುಂಡ್ಮಿ ಚಂದ್ರಶೇಖರ್ ಐತಾಳ್ ಅವರು ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಅಲ್ಲೇ ಮಂಗಳಗಂಗೋತ್ರಿ ಅಲ್ಲಿ ಏನು ಅದ್ಭುತವಾದ, ಬಹಳ ಬೃಹತ್ವಾದಂಥ ಒಂದು ಲೇಖನ ಇಲ್ಲಿ. ಇಡೀ ಇಳಿದು ಬಾ ತಾಯಿ ಈ ಅಭಿನಂದನ ಗ್ರಂಥದಲ್ಲೇ ಸುಮಾರು 34 ಪುಟಗಳ ಒಂದು ಅದ್ಭುತವಾದಂಥ ಲೇಖನ ಇಲ್ಲಿ. ಎಷ್ಟೊಂದು ಬೇಂದ್ರೆಯವರ ಕವಿತೆಗಳನ್ನು ಉದಾಹರಿಸುತ್ತಾ, ಅವುಗಳನ್ನು ಸ್ವಲ್ಪ ಮಟ್ಟಿಗೆ ವಿಮರ್ಶಿಸುತ್ತಾ, ಅದರ ಅದ್ಭುತವಾದ ಜಾನಪದ ಮೋಡಿಯನ್ನು ತಿಳಿಸುತ್ತಾ ಅದ್ಭುತವಾಗಿ ಬರೆದಂಥ ಲೇಖನ ಇದು. ಗುಂಡ್ಮಿ ಚಂದ್ರಶೇಖರ್ ಐತಾಳವರದು ಬೇಂದ್ರೆಯವರ ಕವಿತೆಯಲ್ಲಿ ಜಾನಪದ ನುಡಿ. ಅದನ್ನೇ ನಾಳೆ ಮುಂಜಾನೆ ತಮ್ಮ ಮುಂದೆ ಮತ್ತೆ ನಿವೇದಿಸುತ್ತೇನೆ. ನಮಸ್ಕಾರ.